For latest cantonment news updates, subscribe to CNT News and click bell icon to get regular updates.
ಈಗ ಅಭಿಮಾನಕ್ಕೆ, ತಮ್ಮೆಲ್ಲರ ನಂಬಿಕೆಗೆ, ವಿಶ್ವಾಸಕ್ಕೆ ಖಂಡಿತ ಯಾವುದೇ ಕುತ್ತು ಬರದ ರೀತಿಯಲ್ಲಿ, ಕುಂದು ಬರದ ರೀತಿಯಲ್ಲಿ ನನ್ನ ಕಾರ್ಯಚಟುವಟಿಕೆ ಇರ್ತದೆ. ಕೆಲಸದ ಒತ್ತಡ ಜಾಸ್ತಿ ಇದೆ, ಮಂತ್ರಿಯಾಗಿ ಜವಾಬ್ದಾರಿ ಜಾಸ್ತಿ ಇದೆ. ಹೆಚ್ಚು ಅಕಸ್ಮಾತ್ ಸುಲಭವಾಗಿ ಫೋನ್ ಮಾಡಿದ ತಕ್ಷಣ ಫೋನ್ ಸಿಗದೇ ಇರುವಂತ ಪರಿಸ್ಥಿತಿಗಳು ಇರ್ಬೋದು. ದಯವಿಟ್ಟು ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಮೀಟಿಂಗ್ ಅಲ್ಲಿ ಇರ್ತೀವಿ, ಮೀಟಿಂಗ್ ಅಲ್ಲಿ ನಾನು ಈಗ ಮೀಟಿಂಗ್ ಭಾಷಣ ಮಾಡ್ತಾ ಇರ್ಬೇಕು, ಫೋನ್ ಎತ್ಕೊಂಡು ಏನಂತೀರ ನೀವು? ಅದೇ ಮಾತಾಡೋದು ಮಾತಾಡಿಸ್ಕೊಂಡು ಮಾತಾಡಿಸ್ಕಲ್ಲ ಏನಮ್ಮ? ಅದೇ ಮಾತ್ರ ಮಾತಾಡಿ ಆಮೇಲೆ ಫೋನ್ ಅನ್ನು ಮಾತಾಡ್ಕೊಂಡು ಏಮನ್ನ ತಿಳ್ಕೊಳ್ಳಿ. ಮತ್ತೆ ಮಾತಾಡ್ತಾ ಇರ್ಕೊಂಡು ಮಧ್ಯದಲ್ಲಿ ಅಲೋ ಅಲೋ ಅನ್ಕೊಂತ ಅಂటారు. ಅಂದ್ರೆ ಆ ರೀತಿ ಮೀಟಿಂಗ್ ಅಲ್ಲಿ ಇದ್ದಾಗ, ಮತ್ತೊಂದ್ ಕಡೆ ಇದ್ದಾಗ ನಾವು ಆ ಸಭೆ ಗೌರವ, ಮತ್ತೊಂದು ಗೌರವ ಅದನ್ನ ಪಾಲನೆ ಮಾಡ್ಬೇಕಾಗುತ್ತೆ. ಅದರಿಂದ ಇವೆಲ್ಲ ಸಮಸ್ಯೆಗಳು ಮಂತ್ರಿಯಾಗಿ ನಮ್ಮ ಮೇಲೆ ಒತ್ತಡ ಇರ್ತದೆ. ಸಣ್ಣ ಪುಟ್ಟ ಕೆಲವು ಸಂದರ್ಭದಲ್ಲಿ ತಕ್ಷಣ ಸಿಗದೆ ಇರುವಂತದ್ದಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಮ್ಮ ಸೊಸೈಟಿಯವರಿಗೆ ಒಳ್ಳೆ ರೀತಿಯಲ್ಲಿ ತಾವು ಈ ಸೊಸೈಟಿಯನ್ನ ಇನ್ನಷ್ಟು ಹೆಚ್ಚು ಬೆಳವಣಿಗೆ ಆಗ್ತಕ್ಕಂಥದಕ್ಕೆ ತಾವೆಲ್ಲ ಇನ್ನಷ್ಟು ಪ್ರಯತ್ನ ಮಾಡಬೇಕು. 1000 ಲೀಟರ್ ಇಲ್ಲಿ ಉತ್ಪಾದನೆ ಆಗೋ ರೀತಿಯಲ್ಲಿ ತಾವು ಕ್ರಮ ವಹಿಸ್ತೀರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದ್ರೂ ಸೌಲಭ್ಯ ಬೇಕಾದ್ರೆ ನಾವು.